ಸುಮುಖೋ ಸುಂದರತರೌ ಸುನಾಸೌ ಸುಖಚಿತ್ತನೋ ಸುರಾರಾಧಿತ ಪಾದಾಬ್ಜೌ ರಮಾನಾರಾಯಣೋ ಸ್ತುಮಃ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಹರೇ ಕೃಷ್ಣ ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಶರದ್ ಋತುವಿನ ಪೂರ್ಣಿಮೆ Sharad Purnima ಈ ದಿವಸ ನಡೆಸುವ ಕೋಜಾಗರಿ ಲಕ್ಷ್ಮೀ ಪೂಜೆಯು ಅತ್ಯಂತ ಮಹತ್ವದ ವ್ರತವಾಗಿದೆ. ಈ ಕೋಜಾಗರಿ ಲಕ್ಷ್ಮೀ ಪೂಜೆಯ ಅದ್ಭುತವಾದ ಫಲಗಳನ್ನು, ಮಹತ್ವವನ್ನು ಶರತ್ ಪೂರ್ಣಿಮೆಯಲ್ಲಿ ನಡೆಸುವ ಎಲ್ಲ ರೀತಿಯ ಸತ್ಕರ್ಮಾಚರಣೆ, ರಾತ್ರಿಯಲ್ಲಿ ನಡೆಸುವ ಜಾಗರಣೆಯೊಂದಿಗೆ ಲಕ್ಷ್ಮೀನಾರಾಯಣರ ಮಹಾಪೂಜೆ, ವಿಶೇಷ ಫಲಗಳನ್ನು ನೀಡುವ, ಆರೋಗ್ಯ ಆಯುಷ್ಯವನ್ನು ನೀಡುವ ಚಂದ್ರಾರ್ಘ್ಯ ಪ್ರದಾನ, ಇವೆಲ್ಲ ಸತ್ಕರ್ಮಾಚರಣೆಗಳನ್ನು ಯಾವ ರೀತಿ ನಾವು ನಡೆಸಬೇಕು, ಯಾವ ರೀತಿಯ ಅದ್ಭುತ ಫಲಗಳು ಇದರಿಂದ ನಮಗೆ ಪ್ರಾಪ್ತಿಯಾಗುತ್ತವೆ, ಕೋಜಾಗರಿ ಪೂರ್ಣಿಮೆಯ ಲಕ್ಷ್ಮೀ ಪೂಜೆಯ ಸಂದರ್ಭದ ಆಚರಣೆಗಳೆಲ್ಲ ಏನನ್ನ ಹೇಳುತ್ತವೆ, ಈ ಅದ್ಭುತ ಫಲ ನೀಡುವ ಪವಿತ್ರ ದಿವಸವು ಈ ವರ್ಷ ಎಂದು ಬರುತ್ತಿದೆ, ಪೂಜೆಯ ಶುಭ ಮುಹೂರ್ತ ಅಮೃತ ಘಳಿಗೆ ಯಾವ ಸಂದರ್ಭದಲ್ಲಿ ಇದೆ ಎಂಬ ಎಲ್ಲ ರೀತಿಯ ಕೋಜಾಗರಿ ಲಕ್ಷ್ಮೀ ಪೂಜೆಯ ಶರತ್ ಪೂರ್ಣಿಮೆಯ ರಹಸ್ಯ ವಿಷಯಗಳನ್ನು ನಾವು ತಿಳಿದುಕೊಂಡು ನಡೆಸೋಣ. ವೀಕ್ಷಕರೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ ಮೆಚ್ಚುಗೆ ಸಂದೇಹಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಶ್ರೋತೃಗಳೇ, ಶರದ್ ಋತುವಿನ ಆಶ್ವೀಜ ಮಾಸವು ಎಲ್ಲ ಋತು ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಪವಿತ್ರವಾದ ಮಾಸ ಎನ್ನಬಹುದಾಗಿದೆ. ಶರದ್ ಋತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿಯೇ ಭಾರತೀಯರಿಗೆ, ಸಾಧಕರಿಗೆ, ಸುಮಂಗಲಿಯರಿಗೆ ಅತ್ಯಂತ ಪವಿತ್ರವಾದ ನವರಾತ್ರಿ ಪರ್ವಕಾಲವು ಬರುತ್ತಿದ್ದು, ನವರಾತ್ರಿ ಮುಗಿದ ಮೇಲೆ ವಿಜಯದಶಮಿಯ ಪುಣ್ಯ ದಿವಸವೂ ಕೂಡ ಈ ಮಾಸದಲ್ಲೇ ಬರುತ್ತಿದ್ದು, ಇದೇ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆ ಶರತ್ ಪೂರ್ಣಿಮೆ ಎಂದೆನಿಸಿದೆ. ಈ ದಿವಸವು ವಿಶೇಷವಾಗಿ ಮಹಾಲಕ್ಷ್ಮೀ ಸಹಿತವಾದ ನಾರಾಯಣನ ಅನುಗ್ರಹದಿಂದ, ಸನ್ನಿಧಾನದಿಂದ ಯುಕ್ತವಾಗಿದೆ. ಮೂವತ್ತ ಮೂರು ಕೋಟಿ ದೇವತೆಗಳ ಅನುಗ್ರಹವನ್ನು ಕೂಡ ಈ ದಿವಸದಂದು ನಾವು ಮಾಡತಕ್ಕಂಥ ಸತ್ಕರ್ಮಾಚರಣೆಗಳಿಂದ ಪಡೆಯಬಹುದಾಗಿದೆ. ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಮಹತ್ವದ ಶರತ್ ಪೂರ್ಣಿಮೆ ತಿಥಿಯು ಅಕ್ಟೋಬರ್ ಆರು ಸೋಮವಾರದಂದು ಹನ್ನೆರಡು ಗಂಟೆ ಇಪ್ಪತ್ತ್ ಮೂರು ನಿಮಿಷಕ್ಕೆ ಮಧ್ಯಾಹ್ನಕ್ಕೆ ಪ್ರಾರಂಭ ಆಗಿ ಅಕ್ಟೋಬರ್ ಏಳು ಮಂಗಳವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೆ ಇರುತ್ತದೆ.
ಅಕ್ಟೋಬರ್ ಏಳರಂದು ಸೂರ್ಯೋದಯ ಕಾಲದಲ್ಲಿ ಬೆಳಿಗ್ಗೆ ಪೂರ್ಣಿಮೆ ತಿಥಿ ಇದ್ದರೂ ಕೂಡ ಈ ವ್ರತಕ್ಕೆ ರಾತ್ರಿ ಪೂರ್ಣಿಮಾ ತಿಥಿ ಸಿಗುವುದು ಅತ್ಯಂತ ಮುಖ್ಯ ವಿಷಯ. ಆದ್ದರಿಂದ ಅಕ್ಟೋಬರ್ ಆರರಂದೇ ರಾತ್ರಿ ಈ ದಿವಸದಲ್ಲಿ ವಿಶೇಷ ವ್ರತ ಪೂಜೆ ಮಾಡುವ ಭಕ್ತರಿಗೆ ಮುಖ್ಯವಾದ ಸಮಯ ಆಗಿದೆ. ಪೂರ್ಣಿಮಾ ತಿಥಿಯು ರಾತ್ರಿಯೇ ಅತ್ಯಂತ ಮುಖ್ಯವಾಗಿ ಬೇಕಾಗಿರುವ ಕಾರಣ ಶ್ರೀ ಮಹಾಲಕ್ಷ್ಮಿ ಸಹಿತ ನಾರಾಯಣರ ವಿಶೇಷ ಪೂಜೆ, ಚಂದ್ರನಿಗೆ ಅರ್ಘ್ಯ ಪ್ರದಾನ ಇದೆಲ್ಲವನ್ನು ಕೂಡ ಈ ಪೂರ್ಣಿಮಾ ತಿಥಿಯಲ್ಲಿ ಮಾಡಬೇಕಾದ್ದರಿಂದ ಅಕ್ಟೋಬರ್ ಆರು ಸೋಮವಾರದಂದೇ ರಾತ್ರಿಯೇ ಈ ವ್ರತವನ್ನ ನಾವೆಲ್ಲರೂ ಕೂಡ ನಡೆಸಬೇಕು. ಅಕ್ಟೋಬರ್ ಆರರಂದು ರಾತ್ರಿ ಹನ್ನೊಂದು ನಲವತ್ತೈದರಿಂದ ಹನ್ನೆರಡು ಮೂವತ್ನಾಲ್ಕರವರೆಗೆ ಒಟ್ಟು ನಲವತ್ತೈದು ನಿಮಿಷಗಳು ಅತ್ಯಂತ ಮಹತ್ವದ ಪುಣ್ಯಕಾಲ ಎನಿಸಿದ್ದು, ಈ ಸಮಯದಲ್ಲಿ ಲಕ್ಷ್ಮೀನಾರಾಯಣರ ಪೂಜೆ, ಚಂದ್ರಾರ್ಘ್ಯ ಪ್ರದಾನವನ್ನು ನಾವು ನಡೆಸಬೇಕು. ರಾತ್ರಿ ಕಾಲದಲ್ಲಿ ಎಲ್ಲರೂ ಕೂಡ ಜಾಗರಣೆಯನ್ನ ಮಾಡಿ ಪೂಜೆ, ಭಜನೆ, ಸತ್ಸಂಗ, ಕ್ಷೀರಾನ್ನ ಭೋಜನವನ್ನು ಕೂಡ ಈ ಸಂದರ್ಭದಲ್ಲಿ ನಡೆಸಿದರೆ ಉತ್ತಮ. ಈ ವ್ರತದ ಆಚರಣೆಯು ಮಹಾರಾಷ್ಟ್ರ, ಗುಜರಾತ್, ಪಶ್ಚಿಮ ಬಂಗಾಲ, ಕೋಲ್ಕತ್ತಾ ಇತ್ಯಾದಿಗಳಲ್ಲಿ ವಿಶೇಷವಾಗಿ ಪ್ರಚಲಿತವಾಗಿದ್ದು ಕೂಡ ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಅನೇಕ ಕಡೆ ತಿಳಿದವರು ಇದನ್ನ ಬಹಳವಾಗಿ ವಿಜೃಂಭಣೆಯಿಂದ, ವೈಭವದಿಂದ, ಭಕ್ತಿ ಶ್ರದ್ಧೆಗಳಿಂದ ನಡೆಸುತ್ತಾರೆ. ಶಾಸ್ತ್ರ ಪುರಾಣಗಳ ಆಧಾರದಂತೆ ಒಂದೊಮ್ಮೆ ಜಗತ್ತಿನ ತಂದೆ ತಾಯಿಗಳಾದ ಲಕ್ಷ್ಮೀನಾರಾಯಣರು ಸಾಕ್ಷಾತ್ ಭೂಮಿಗೆ ಬಂದು ಈ ಚರಾಚರ ಸೃಷ್ಟಿಯನ್ನ ನೋಡುತ್ತಾರೆ. ಇಂದಿನ ದಿವಸ ಯಾರು ವಿಶೇಷವಾಗಿ ಧರ್ಮಾಚರಣೆಯನ್ನು, ಭಗವಂತನ ಪೂಜೆ, ಜಪ, ಆರಾಧನೆಯನ್ನು ನಡೆಸುತ್ತಿದ್ದಾರೆ ಎಂದು ನೋಡಿ ಅವರಿಗೆ ವಿಶೇಷ ಅನುಗ್ರಹವನ್ನ ಈ ಶರತ್ ಪೂರ್ಣಿಮೆಯಿಂದ ದಿವಸ ಮಾಡುತ್ತಾರೆ. ಈ ಜಗದ ಮಾತಾಪಿತೃಗಳು ತಮ್ಮನ್ನ ಆರಾಧಿಸುವ ಧರ್ಮವಂತರ, ಸತ್ಯವಂತರಾದ ಮಕ್ಕಳನ್ನ ಆರೋಗ್ಯವಂತರನ್ನಾಗಿ, ಆಯುಷ್ಯ ಸಂಪನ್ನರಾಗಿ, ಸದೃಢರಾಗುವಂತೆ ವಿಶೇಷವಾಗಿ ಹರಸುವ ಪುಣ್ಯಕಾಲ ಇದು. ಆದ್ದರಿಂದ ಲಕ್ಷ್ಮೀನಾರಾಯಣರು ನಮ್ಮ ಮನೆಗೆ ಈ ಪೃಥ್ವಿಗೆ ಬರುವಾಗ ವಿಶೇಷವಾಗಿ ನಾವೆಲ್ಲ ಎಚ್ಚರವಾಗಿದ್ದು ಸ್ವಾಗತಿಸಬೇಕು. ಇಂದಿನ ದಿವಸ ನಾವೆಲ್ಲ ಎಚ್ಚರವಿದ್ದು ಪರಮಾತ್ಮನ ಕಥಾಶ್ರವಣವನ್ನು ಪೂಜೆ ಇತ್ಯಾದಿಗಳಿಂದ ಸಾರ್ಥಕಗೊಳಿಸಿ ರಾತ್ರಿಯೂ ಸಹ ಜಾಗರಣೆ ಇದ್ದು ಲಕ್ಷ್ಮೀನಾರಾಯಣರ ಪೂಜೆ, ಜಪ, ಪ್ರಾರ್ಥನೆಗಳನ್ನ ನಡೆಸಬೇಕು. ಇಂತಹ ಅತ್ಯಂತ ಮಹತ್ವದ ಶುಭ ಫಲಗಳನ್ನು ನೀಡುವ ಶರತ್ ಪೂರ್ಣಿಮೆಯು ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಆರರಂದು ಸೋಮವಾರ ಬರುತ್ತಿದ್ದು, ಆ ದಿನ ಪೂರ್ತಿ ಭಗವಂತನ ಆರಾಧನೆ, ಮುಖ್ಯವಾಗಿ ರಾತ್ರಿ ಲಕ್ಷ್ಮೀನಾರಾಯಣರ ಪೂಜೆ, ಚಂದ್ರನ ಪ್ರಾರ್ಥನೆಯನ್ನ, ಅರ್ಘ್ಯ ಪ್ರದಾನವನ್ನು ಕೂಡ ನಡೆಸಬೇಕು. ಈ ಶರತ್ ಪೂರ್ಣಿಮೆಯ ಪೌರಾಣಿಕವಾದ ಮಹತ್ವದ ಕಥೆ ಹೀಗಿದೆ. ಒಂದೊಮ್ಮೆ ದೇವತೆಗಳು ದಾನವರು ಒಟ್ಟಾಗಿ ಭಗವಂತನ ಆದೇಶದಂತೆ ಅಮೃತ ಪ್ರಾಪ್ತಿಗಾಗಿ ಕ್ಷೀರಸಾಗರವನ್ನ ಕಡೆವಾಗ ಅಮೃತಕ್ಕಿಂತ ಮೊದಲು ಆವಿರ್ಭವಿಸಿದ ಅವತರಿಸಿ ಬಂದ ಶ್ರೀ ಜಗನ್ಮಾತೆ ಮಹಾಲಕ್ಷ್ಮೀ ದೇವಿಯ ಜನ್ಮೋತ್ಸವದ ಆಚರಣೆಯ ದಿವಸವೂ ಕೂಡ ಇವತ್ತು ಆಗಿದ್ದು, ಇಂದು ಜಗನ್ಮಾತೆ ತನ್ನ ಜನ್ಮೋತ್ಸವದಂದು ಈ ದಿನ ಮತ್ತು ರಾತ್ರಿ ಎಚ್ಚರವಿದ್ದು ಯಾವ ಭಕ್ತರು ತನ್ನ ಮಕ್ಕಳು ವಿಶೇಷ ಪ್ರಾರ್ಥನೆ ಪೂಜೆಯನ್ನ ಗೈಯುತ್ತಾರೋ ಅಂಥವರಿಗೆ ಮಹಾಲಕ್ಷ್ಮೀ ದೇವಿ ಸಂಪ್ರೀತಳಾಗಿ ಜೀವನವಿಡೀ ಸಂಪತ್ತು ಐಶ್ವರ್ಯ ಭಾಗ್ಯಗಳನ್ನ ಕೊಡುತ್ತಾಳಂತೆ. ಇಂದು ರಾತ್ರಿ ನಿದ್ರಿಸಿ ಸೋಮಾರಿಗಳಾಗಿ ಲಕ್ಷ್ಮೀನಾರಾಯಣರ ಪೂಜೆಯನ್ನ ಒಂದೊಮ್ಮೆ ನಾವೆಲ್ಲ ಮಾಡದಿದ್ದರೆ ಜೀವನವಿಡೀ ದಾರಿದ್ರ್ಯ ಲಭಿಸೀತು ಎಂದು ಶಾಸ್ತ್ರ ಪುರಾಣಗಳು ನಮ್ಮನ್ನ ಎಚ್ಚರಿಸುತ್ತವೆ. ಶರತ್ ಪೂರ್ಣಿಮೆಯ ದಿನವಾದ ಇಂದು ಚಂದ್ರನು ಪೂರ್ಣ ಷೋಡಶ ಕಲಾವಂತನಾಗಿರುತ್ತಾನೆ. ಆಕಾಶದಲ್ಲಿ ಪ್ರಸನ್ನನಾಗಿ ಭೂಮಿಯ ಹತ್ತಿರಕ್ಕೆ ಬಂದು ಬಹು ದೊಡ್ಡದ ಗಾತ್ರವನ್ನು ಪಡೆದು ಸಂಪೂರ್ಣ ಪೃಥ್ವಿಗೆ ತನ್ನ ಕಿರಣಗಳ ಮೂಲಕ ಅಮೃತದ ವರ್ಷಧಾರೆಯನ್ನ ಸುರಿಸುತ್ತಾನೆ. ಈ ಅಮೃತ ಚಂದ್ರನಲ್ಲಿ ಹೇಗೆ ಬಂತು ಅಂತ ಹೇಳಿದರೆ, ಕ್ಷೀರಸಾಗರ ಮಂಥನದ ವೇಳೆ ಸಿಕ್ಕಿದ ಅಮೃತವನ್ನು ದೇವತೆಗಳಿಗೆ ಮೋಹಿನಿಯ ರೂಪದಿಂದ ಭಗವಂತ ಮಹಾವಿಷ್ಣು ಹಂಚಿದ ಮೇಲೆ ಉಳಿದ ಅಮೃತವನ್ನು ಚಂದ್ರನಲ್ಲಿ ಇಟ್ಟುಕೊಳ್ಳಲು ಕೊಡುತ್ತಾರಂತೆ. ಇಂತಹ ದೇವತೆಗಳು ಕೊಟ್ಟಿರುವ ಶಾಶ್ವತವಾದ ಆರೋಗ್ಯ, ಸಂಪತ್ತು, ಸಂಪೂರ್ಣ ಸಾರ್ಥಕ ಜೀವನವನ್ನು ನಡೆಸಲು ಕಾರಣವಾದ ತನ್ನಲ್ಲಿರುವ ಅಮೃತವನ್ನು ಈ ಪೃಥ್ವಿಯ ಎಲ್ಲಾ ರೀತಿಯ ಔಷಧೀಯ ಗಿಡಗಳಲ್ಲಿ ತನ್ನ ಅಮೃತ ಕಿರಣಗಳ ಮೂಲಕ ನಿಖರವಾದ ತನ್ನ ಪ್ರಕಾಶದ ಮೂಲಕ ಚಂದ್ರನು ಅಮೃತತ್ವವನ್ನು ನೀಡಿ ಅವುಗಳಲ್ಲಿ ಅಂದರೆ ಎಲ್ಲ ಔಷಧೀಯ ವನಸ್ಪತಿಯ ಸರ್ವ ರೀತಿಯ ರೋಗಗಳಿಗೆ ನಿವಾರಣೆ ಮಾಡತಕ್ಕಂಥ ಈ ಶಕ್ತಿಯನ್ನ ಅವುಗಳಿಗೆ ನೀಡುತ್ತಾನಂತೆ. ಚಂದ್ರನ ಕಿರಣಗಳನ್ನ ಯಾರು ಹೊಂದುತ್ತಾರೋ, ಚಂದ್ರನ ದರ್ಶನ ಇವತ್ತು ಮಾಡುತ್ತಾರೋ ಅವರಿಗೂ ಕೂಡ ಅಮೃತ ಸದೃಶವಾದ ಆಯುಷ್ಯ ಆರೋಗ್ಯಾದಿಗಳು ಪ್ರಾಪ್ತಿಯಾಗುತ್ತವೆ. ಅದಕ್ಕಾಗಿಯೇ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಈ ಶರದೃತುವಿನ ಪೂರ್ಣಿಮೆಯ ರಾತ್ರಿಯಂದು ಷೋಡಶ ಕಲಾ ಪರಿಪೂರ್ಣನಾದ ಚಂದ್ರನನ್ನ ರಾತ್ರಿಯಲ್ಲಿ ಎಲ್ಲ ಭಕ್ತರು ನೋಡಿ ಅವನನ್ನ ಪೂಜಿಸಿ ಅರ್ಘ್ಯಪ್ರದಾನವನ್ನ ನೀಡಬೇಕು. ಶ್ರೀ ಲಕ್ಷ್ಮೀನಾರಾಯಣರ ಪೂಜೆಗಳನ್ನ ಯಥಾಶಕ್ತಿ ಜಪ, ಕಥಾಶ್ರವಣ, ಭಜನೆ, ಸತ್ಸಂಗಗಳನ್ನ ನಡೆಸಬೇಕು.
ಹಾಗೆಯೇ ಇಂದಿನ ಶರತ್ ಪೂರ್ಣಿಮೆಯ ರಾತ್ರಿ ಜಾಗರಣೆಯನ್ನ ಮಾಡಿ ಬೆಳ್ಳಿಯ ಹರಿವಾಣದಲ್ಲಿ ಶುದ್ಧ ದನದ ಹಾಲಿನಿಂದ ಪಾಯಸವನ್ನ ಮಾಡಿ, ಅಂದರೆ ಖೀರನ್ನು ಮಾಡಿ ಲಕ್ಷ್ಮೀನಾರಾಯಣರಿಗೆ ಸಮರ್ಪಣೆ ಮಾಡಿ, ಹೊರಗೆ ಚಂದ್ರ ಕಿರಣದಲ್ಲಿ ಮಹಾಲಕ್ಷ್ಮೀ ದೇವಿಯ ಮಂಟಪದ ಅಥವಾ ಪ್ರತಿಷ್ಠಾಪಿತವಾದ ಕಲಶದ ಎದುರು ಇಟ್ಟು ಶುದ್ಧ ದನದ ಹಾಲನ್ನು ಕೂಡ ರಜತ ಪಾತ್ರೆಯಲ್ಲಿ ಕ್ಷೀರ ಪಾಯಸವನ್ನು ಕೂಡ ಅಂದರೆ ಖೀರನ್ನು ಕೂಡ ಇಟ್ಟು ಅದನ್ನ ಸಮರ್ಪಣೆ ಮಾಡಿ ಮಂಗಳಾರತಿಯನ್ನ ಬೆಳಗಬೇಕು. ಮನೆಯ ಎಲ್ಲ ಸದಸ್ಯರು ಬಂಧು ಮಿತ್ರರು ಒಟ್ಟಿಗೆ ಸೇರಿ ದೇವರ ಪ್ರಸಾದವನ್ನ ಭುಂಜಿಸಿ ಬೆಳದಿಂಗಳ ಊಟವನ್ನು ಸಾಮೂಹಿಕವಾಗಿ ನಡೆಸಿದರೆ ಅತ್ಯುತ್ತಮ. ಕಡೆ ಪಕ್ಷ ಬೇರೆ ಯಾರು ಮನೆಯ ಸದಸ್ಯರು ಇಲ್ಲದೇ ಇದ್ದರೆ ಅಂತಹ ಪಕ್ಷದಲ್ಲಿ ಮನೆಯ ಹೊರಗಡೆ ಮಹಾಲಕ್ಷ್ಮೀ ನಾರಾಯಣರ ಆ, ಮಂಟಪದ ಎದುರು ಚಂದ್ರನ ಬೆಳದಿಂಗಳು ಬೀಳುವಂತೆ ಕ್ಷೀರ ಪಾಯಸವನ್ನು ಇಟ್ಟು ದೇವರಿಗೆ ಸಮರ್ಪಣೆ ಮಾಡಿದ ನಂತರ ಚಂದ್ರಾರ್ಘ್ಯವನ್ನು ಬಿಟ್ಟು ತಾವೆಲ್ಲ ಕುಡಿದರೂ ಕೂಡ ಅದರಿಂದ ವಿಶೇಷವಾದ ಆಯುಷ್ಯ ಆರೋಗ್ಯಾದಿಗಳು ಪ್ರಾಪ್ತಿಯಾಗುತ್ತವೆ. ಇನ್ನು ಸಂಕ್ಷಿಪ್ತವಾಗಿ ಶರತ್ ಪೂರ್ಣಿಮೆಯ ಈ ಕೋಜಾಗರಿ ಲಕ್ಷ್ಮೀ ಪೂಜೆಯ ವ್ರತವನ್ನು ನಡೆಸುವ ಭಕ್ತರಿಗೆ, ವ್ರತಿಗಳಿಗೆ, ಸುಮಂಗಲಿಯರಿಗೆ ಅನುಕೂಲವಾಗುವಂತೆ ಈ ದಿವಸದಂದು ಹಾಗೂ ರಾತ್ರಿ ಕಾಲ ನಡೆಸುವ ಸಂಕ್ಷಿಪ್ತವಾದ ಎಲ್ಲ ಪೂಜಾ ವಿಧಾನಗಳನ್ನು ಈಗ ತಿಳಿಸ್ತಾ ಇದ್ದೇನೆ. ಎಲ್ಲ ಭಕ್ತರು ವ್ರತಿಗಳು ಅಕ್ಟೋಬರ್ ಆರು ಸೋಮವಾರದಂದು ಬೆಳಿಗ್ಗೆ ಬೇಗನೆ ಎದ್ದು ಮನೆಯ ಆವರಣವನ್ನ ಗೋಮೂತ್ರ ಗೋಮಯಾದಿಗಳಿಂದ ಶುದ್ಧಿಗೊಳಿಸಿ ಮನೆಯ ಮುಂದೆ ಮಹಾಲಕ್ಷ್ಮಿಯ ಉತ್ತಮ ರಂಗೋಲಿಯನ್ನು ಬರೆದು ತಳಿರು ತೋರಣಗಳಿಂದ ಮನೆಯನ್ನ ಯಥಾಶಕ್ತಿ ಅಲಂಕರಿಸಿ ತುಳಸಿ ಪೂಜೆ ಗೋಪೂಜೆಗಳನ್ನು ನಡೆಸಿ ಕುಲದೇವರ ಪ್ರಾರ್ಥನೆ ನಿತ್ಯಾನುಷ್ಠಾನಗಳನ್ನು ನಡೆಸಿ ಪೂರ್ಣ ದಿವಸ ಸತ್ಸಂಗ ಭಜನೆ ಕಥಾಶ್ರವಣ ಭಗವದ್ಗೀತೆ ಭಾಗವತ ರಾಮಾಯಣ ಇತ್ಯಾದಿಗಳ ಅಧ್ಯಯನನ್ನ ಶ್ರವಣವನ್ನು ಮಾಡಿಕೊಂಡು ಮಧ್ಯಾಹ್ನ ಶುದ್ಧ ಸಾತ್ವಿಕ ಆಹಾರವನ್ನು ಸೇವಿಸಿ ರಾತ್ರಿಯ ಹೊತ್ತು ತುಳಸಿ ವೃಂದಾವನದ ಎದುರು ಮಹಾಲಕ್ಷ್ಮೀ ದೇವಿಯನ್ನು ಶ್ರೀಮನ್ನಾರಾಯಣನೊಂದಿಗೆ ಯಥಾಶಕ್ತಿ ಅಲಂಕೃತ ಮಂಟಪದಲ್ಲಿ ಕೂಡಿಸಿ ವಿವಿಧ ಪರಿಮಳದ ಹೂಗಳಿಂದ ಅಲಂಕರಿಸಿ ಕಲಶ ಪ್ರತಿಷ್ಠೆ ಮಾಡಿ ಪೂಜೆ ಮಾಡಬೇಕು. ಅಕ್ಟೋಬರ್ ಆರರಂದು ಸೋಮವಾರ ರಾತ್ರಿ ನಾನು ಹಿಂದೆ ಹೇಳಿದ ಈ ರಾತ್ರಿಯ ಅತ್ಯಂತ ಮಹತ್ವದ ಅಮೃತ ಘಳಿಗೆಯ ಮುಹೂರ್ತ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ ನಾಲ್ಕು ನಿಮಿಷ, ಈ ಒಟ್ಟು ಸಾಮಾನ್ಯ ಅರ್ಧ ಗಂಟೆಯ ಕಾಲ ವಿಶೇಷವಾಗಿ ಭಗವಂತನಿಗೆ ಪೂಜೆ ಅರ್ಘ್ಯ ಪ್ರದಾನಾದಿಗಳನ್ನು ನಡೆಸಬೇಕು. ಕ್ಷೀರಪಾಯಸ ಯಥಾಶಕ್ತಿ ಭಕ್ಷ್ಯ ಭೋಜ್ಯಾದಿಗಳನ್ನು ಇಟ್ಟು ಅದನ್ನ ಲಕ್ಷ್ಮೀನಾರಾಯಣನಿಗೆ ಸಮರ್ಪಣೆ ಮಾಡಿದ ನಂತರ ತುಪ್ಪದ ಆರತಿಯಿಂದ ಮಂಗಳಾರತಿಯನ್ನು ಮಾಡಬೇಕು. ಎಲ್ಲರೊಂದಿಗೆ ಭಜನೆ ಕೀರ್ತನೆಯೊಂದಿಗೆ ಸತ್ಸಂಗವನ್ನ ಆಚರಣೆ ಮಾಡಿದ ನಂತರ ಈ ಅಮೃತ ಮುಹೂರ್ತದಲ್ಲಿ ನಮಗೆಲ್ಲರಿಗೂ ಅಮೃತ ಸದೃಶವಾದ ಆರೋಗ್ಯ ಆಯುಷ್ಯವನ್ನ ಕರುಣಿಸುವ, ಬೆಳಕನ್ನ ಸುರಿಸುವ ಚಂದ್ರದೇವನಿಗೆ ಶುದ್ಧ ದನದ ಹಾಲಿನಿಂದ ಅರ್ಘ್ಯವನ್ನ ನೀಡಬೇಕು. ತುಳಸಿ ವೃಂದಾವನದ ಎದುರು ಅಲಂಕೃತ ಲಕ್ಷ್ಮೀನಾರಾಯಣರ ಮಂಟಪ ಅಥವಾ ಸ್ಥಾಪಿತ ಕಲಶದ ಎದುರು ನಿಂತು ಶುದ್ಧ ಒಂದು ಶಂಖಕ್ಕೆ ಶುದ್ಧವಾದ ದನದ ಹಾಲನ್ನು ತುಂಬಿಸಿ ಮೊದಲು ಮೂರು ಸಲ ಲಕ್ಷ್ಮೀನಾರಾಯಣರಿಗೆ ಅರ್ಘ್ಯವನ್ನ ನೀಡಬೇಕು. ಶರತ್ ಪೂರ್ಣಿಮಾ ರಾತ್ರವು ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ ಇದಮರ್ಘ್ಯಂ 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 ಎಂದು ಕ್ಷೀರದ ಅರ್ಘ್ಯವನ್ನ ಲಕ್ಷ್ಮೀನಾರಾಯಣರಿಗೆ ಕೊಟ್ಟ ನಂತರ ಪುನಃ ಚಂದ್ರನನ್ನು ನೋಡುತ್ತಾ ಶಂಖದಲ್ಲಿ ಹಾಲನ್ನು ತುಂಬಿ ಮೊದಲು ಚಂದ್ರನನ್ನ ಪ್ರಾರ್ಥಿಸಬೇಕು. ಚಂದ್ರ ಪ್ರಾರ್ಥನೆಯ ಶ್ಲೋಕ ಮಂತ್ರ ಹೀಗಿದೆ: ಶಶಿನೇ ಚಂದ್ರದೇವಾಯ ಸೋಮದೇವಾಯ ಚಂದವೇ ಶೀತದೀಧಿತಿ ಬಿಂಬಾಯ ತಾರಕಾಪತಯೇ ನಮಃ ಸುಧಾಕರಾಯ ಚಂದ್ರಾಯ ಇದಮರ್ಘ್ಯಂ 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 ಎಂದು ಮೂರು ಸಲ ಶುದ್ಧ ಗೋಕ್ಷೀರದಿಂದ ಚಂದ್ರನಿಗೆ ಅರ್ಘ್ಯವನ್ನ ಕೊಟ್ಟ ನಂತರ ಎಲ್ಲರೊಂದಿಗೆ ದೇವರಿಗೆ ನಮಸ್ಕರಿಸಬೇಕು. ಆನಂತರ ಎಲ್ಲರೂ ತೀರ್ಥ ಪ್ರಸಾದ ಸ್ವೀಕರಿಸಿ ಚಂದ್ರನ ಬೆಳದಿಂಗಳಲ್ಲಿ ಭೋಜನವನ್ನು ಕೂಡ ಮಾಡಿದರೆ ಜೀವನವಿಡೀ ಸಂಪತ್ತು, ಉತ್ತಮ ಆರೋಗ್ಯ, ಎಲ್ಲ ರೀತಿಯ ರೋಗ ನಿವಾರಣೆಯೊಂದಿಗೆ ದೀರ್ಘ ಆಯುಷ್ಯ ಭಾಗ್ಯಾದಿಗಳು ಕೂಡ ಪ್ರಾಪ್ತಿಯಾಗುತ್ತವೆ. ಇಂದಿನ ದಿನವನ್ನು ಪ್ರತಿಯೊಬ್ಬರೂ ವ್ಯರ್ಥಗೊಳಿಸದೆ ಶರತ್ ಪೂರ್ಣಿಮೆಯ ಅತ್ಯಂತ ಮಹತ್ವದ ವಿಚಿತ್ರ ಫಲವನ್ನು ನೀಡುವ ರಾತ್ರಿಯೂ ಸಹ ಸೋಮಾರಿಗಳಾಗಿ ನಿದ್ದೆ ಮಾಡದೆ ಅವಶ್ಯವಾಗಿ ಜಾಗರಣೆಯನ್ನು ಮಾಡಿ ಲಕ್ಷ್ಮೀನಾರಾಯಣರ ಪೂಜೆ ಸತ್ಸಂಗವನ್ನು ನಡೆಸಿ ಚಂದ್ರಾರ್ಘ್ಯ ಪ್ರದಾನವನ್ನು ನಡೆಸಿ ಪೂರ್ಣ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಿ ಎನ್ನುತ್ತಾ ವಿರಮಿಸುತ್ತೇನೆ. ಸಮೇ ವಿಷ್ಣು ಪ್ರಸೀದತು, ಸಮೇ ವಿಷ್ಣು ಪ್ರಸೀದ.